ಅಂಬಿಕಾ, ಮತ್ ನನ್ನ ಹೆಂಡತಿ ನಿನ್ನ ಮುಂದೆ ಬರ್ತನ ತರ ಹೇಳಿ ಫೋನ್ಯಾಗ, ಮತ್ ಇನ್ನ ಬಂದೇ ಇಲ್ಲ.
ಇನ್ನ ಬಂದಿಲ್ಲ? ಹಂಗ್ಯಾಕ್ ಮಾಡ್ತಾದ ಹುಡುಗಿ? ಯಾಕ್ ಹೋದ್ರ ಹೋಗ್ವಳ್ಯಾಕ, ಬರ್ದುರ್ನು ಬಿಡವಾಳ್ಯಾಕ. ನಾ ಊಟ ಮಾಡಿಸ್ತನು ನಡಿ.
ಅಲ್ವಾ, ನೀ ಎಷ್ಟು ದಿವ್ಸ ಮಾಡ್ಸಕಿ? ಇವತ್ತೊಂದ್ ದಿವ್ಸ ಮಾಡ್ಸಿ, ನಾಳೆ ಮಾಡ್ಸಕಿ, ನಾಳೆ ಹಂಗಸಕಿಲ್ಲ.
ನಿನಗೆ ಎಂದಾರ ಊಟ ಮಾಡಿಸಿ ಹಂಗಸ್ತಾನನ್ನ ನಡಿ. ಆಕಿ ಬರ್ದ್ರ ಬಿಡವಾಳ್ಯಾಕ ಊಟ ಮಾಡಕ್ಕೆ.
ಅಲ್ವಾ, ಊಟದ ಚಿಂತೆ ಐತಿಲ್ಲ ನನಗ, ನನ್ನ ಹೆಂಡತಿ ಯಾಕೆ ಬರುವಳತ್ ನನಗ್ ಚಿಂತೆ ಐತೈತಿ. ಇನ್ನ ಫೋನಾರ ಹಚ್ಚಕಿಗೆ.
ಹರ್ಯಾಗ ನಾನು ಫೋನ್ ಹಚ್ಚೀನಿ, ಆಕಿ ಫೋನ ಸ್ವಿಚ್ ಆಫ್ ಐತಿ. ನಾ ಇರಾಕಲ್ಲ ಯಾಕ ಅನ್ಸ್ತಿ? ನಡಿ ಊಟ ಮಾಡಿ ಬರಕ್ಕೆ ಬಾ.
ನೋಡುವ, ನಂದು ಬೇರೆ ಕಡೆ ಕೆಲಸ ಐತಿ, ನಾ ಹೋಗಿ ಬರ್ತೇನೆ.
ಹಿಂದಾಗಡೆ ನಿಮ್ ಕೆಲ್ಸಕ್ ಹೋಗಕ್ರೆ ಬರ್ರಿ ಮನಿಗೆ.
ಅಂಬೇವ, ಅಲ್ಲಿ ಕೆಲಸ ಐತಿ, ನಂದು ರೊಕ್ಕದ ವ್ಯವಹಾರ ಐತಿ, ಹೋಗಿ ಬರ್ತೇನ, ಕೈ ಬಿಡ.
ಕೈ ಏನ್ ಬಿಡ್ತಾರಿ? ನಿಮ್ಗ ರೊಕ್ಕ ಕೊಳೆ ಮಿತ್ರ ನಾ ಕೊಡ್ತೇನ, ನೀವ್ ಯಾಕ ಅನ್ಸ್ತೀರಿ? ಧೈರ್ಯವಾಗಿರ್ಬೇಕ್. ನಾನ್ ನೋಡ್ರ ಒಟ್ಟ ಫುಲ್ ಹೌಸ್ ಆಗ್ಬೇಕ್ ನಿನಗ. ಈಗ ಕೋಳಿ ಕೊಯ್ತೇನ, ಊಟ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ಹೋಗಕ್ರಿ. ನಡ್ರಿ ಹೋಗುನು.
ಹೌದರ್ರಿ ಬಸನಿಂಗಿ, ನನ್ನ ಬಿಟ್ಟು ಕೆರಿಂದ ಅವನ ಕೈ ಹಿಡ್ದದೇನ? ಇಂಥದಕ್ಕ ಜಗಳಾಡಿ ಕೆರಿಂದ ಈ ಲೆಕ್ಕ ಹಿಡ್ದಾರ ನೀವು ಈ ಮಟ್ಟಕ್ಕೆ ಬಂದಾರೇನ?
ರೊಕ್ಕ ಕೊಡ್ಲಿಕ್ಕ ಬೈತಾರ ಅವ್ರು, ಒಂದು ಲಕ್ಷ ರೂಪಾಯಿ ಕೊಡ್ಬೇಕನ ಅವ್ರಿಗೆ.
ಒಂದ್ ಲಕ್ಷ ಯಾಕ, ಎರಡ್ ಲಕ್ಷ ಕೊಡ್ತಾನ. ಈಗ ಮೊದಲ್ ಮನಿಗ್ ನಡಿ ಬಾ.
ಕೊಡ್ಬೇಕಾ ಮತ್ತೆ?
ಕೊಡ್ತಾನ ನಡ್ರಿ.
ಕೊಡ್ತಾಳ ಕೊಡ್ತಾಳ ಹೋಗ್, ಎಲ್ಲಾ ಕೊಡ್ತಾಳ ನಿನಗ. ಅದಕ್ಕಾಗಿ ನಿನ್ ಹೆಂಡತಿಗೆ ಜಗಳ ಹಚ್ಚಿ ಕೆರಿಂದ ನಿನ್ ಹೆಂಡತಿನ ಊರ್ ಬಿಡಿಸ್ಯಾಳ, ನಿನ್ನ ಅಲ್ಲೇ ಬುಟ್ಟಿಗೆ ಹಾಕೋತಾಳ. ಇದಕ್ ನಾ ನಿಮ್ಮನ್ನ ಒಂದ್ ಹಾಕಾಕ ಬಿಡ್ತಾನನ್ನ? ನಿಮ್ಮನ್ನ ಹೆಂಗಾರೆ ಮಾಡಿ ನಿಮ್ಮನ್ನ ಬೆಂಕಿ ಹಚ್ಚಿ ನನ್ನ ಹೆಂಗ್ ಒಡಸಿರ್ಲ ಹಂಗ ನಿಮ್ಮನ್ನು ಅಗಲಿಸಿ ಬಿಡ್ತಾನ. ಒಟ್ ಸದ್ಯ ಅವನ್ ಹೆಂಡತಿಗೆ ಫೋನ್ ಹಚ್ಚಿ ಕರೆಸ್ತಾನ. ಕರೆಸಿ ಕೆರಿಂದ ನನ್ ಹೆಂಗ ಚಪ್ಪ ಚಪ್ಪಲೆ ಬಡ್ದದಿಲ್ಲ ಅಂಬಿ, ನಿನ್ನು ನಿನ್ನ ತಲೆಯಾಗಿನ ಜುಪ್ರಿ ಕೀಳುವಂಗ ಬಡ್ಸಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಯಪ್ಪನ ಅಲ್ಲ. ಮೊದಲು ಈಗ ಅದ ಕೆಲಸನ ಮಾಡಬೇಕ. ಯಾಕಂದ್ರ ಅವನ್ ಹೆಂಡತಿಗೆ ಈಗ ಸದ್ಯ ನಾ ಫೋನ್ ಹಚ್ತೇನ, ಹಚ್ಚಿ ಕೆರಿಂದ ಆಕಿನ ಕರೆಸಿ ಈಕಿನ ಜುಪ್ರಿ ಕೀಳಂಗ್ ಬಡಿವಂಗ ಮಾಡಿಸ್ತಾನ. ಅವಳು ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ ಈಕಿನ.
ಹ್ಞೂ ಅಣ್ಣ, ಫೋನ್ ಹಚ್ಚಿ ಬಾಳ್ ಚಲೋ ಮಾಡಿದೆಪ್ಪ. ಆಕಿ ಅಂಬಿಕಾ ಅಕ್ಕ, ಐ ತಂಗಿ ನಿನ್ ಗಂಡ ಸಂತಿ ಮಾಡಿಲ್ಲ ಪ್ಯಾಟಿ ಮಾಡಿಲ್ಲ, ಎಂಟ್ ದಿವ್ಸ ಉಪಾಸದದಿ, ನನ್ ಮನಿಗ್ ಬರ್ಬೇಕಲ್ಲ ಊಟಕ್ಕತ್ ಹೇಳಿ ಎಷ್ಟ್ ಚಂದ ಹೊಟ್ಯಾನ್ ಹಳ್ಳ ಕರ್ಗಂಗ್ ಮಾತ್ ಹೇಳ ನೋಡಾಕಿ ಹೆಂಗಸು. ತಂಗಿ ತಂಗಿ ಅಂದ ತಂಗಿ ಗಂಡನ್ ಜೋಡಿ ಬಾಳೆ ಮಾಡ್ಬೇಕತ್ತಾಳ ಯಾಂಬಾಲ್. ನೀ ಕೆಟ್ಟ ಅವತ್ತ ತಿಳ್ಕೊಂಡ್ ನೋಡಪ್ಪ, ಇಟ್ಟು ಚಲೋ ಮನುಷ್ಯ ಅದದಿ. ಆತಳ ಅಣ್ಣ ಬಂದ ಬಿಡ್ತನ, ಫೋನ್ ಹಚ್ಚಿ ಚಲೋ ಮಾಡಿದೆಪ್ಪ, ಇಡ್ತನ. ನೋಡಾಕಿನು ಚಿಪ್ಪಾಡಿ ಹೆಂಗಸ ಇಟ್ಟು ಮೋಸಗಾರ್ತಿದಾಳ ಆಕೆ. ನಾ ಚಲೋ ಆತ ತಿಳ್ಕೊಂಡಿನಿ ಆಕಿನು. ಮತ್ತು ನನ್ ಗಂಡ ಅದಕ್ಕ ಸಂತಿ ಮಾಡಿಲ್ಲ ಎಂಟು ದಿವಸ ಮನ್ಯಾಗ ಉಪವಾಸದನಿ, ತವ್ರ ಮನೆಗ್ ಹೋಗ್ಲತ್ತ ಮಾಡ್ಯಾನ. ಹಿಂಗ ಒಳಗ ಗೊತ್ತೈತೆ ಐತ್ ನೋಡ ಅವಂದು. ಅದಕ್ಕ ದುಡಿಯಾಕ ಹೋಗ್ವಲ್ಲ, ಆಕಿ ಕೊಟ್ ನಡಸ್ತಿರ್ಬೇಕ ಅವಂಗ ಖರ್ಚಿಗೆ, ಅವ್ಯಾಕ ದುಡಿತಾನ. ಹೋಕ್ಕನ್ ಹೋಗಿ ನೋಡಕ್ಕೆ ಜುಪ್ರಿ ಹಿಡ್ದು ನೆಲಕ ಬಡಿತಾನ ಆಕಿನ, ಬಿಡಂಗಲ್ಲ. ಯಾರ್ ಬಾಳೆ ವಾಟಾಳಿ ಮಾಡ್ಬೇಕತ್ತಾಳಕಿ.
ನೀ ಎಲ್ಲಿ ಹೊಂಟದಿ ಅನ್ನೋದು ಗೊತ್ತೈತಲ್ಲ ನನಗ. ಅವ ಮನ್ಯಾಗಿಲ್ಲ, ಹೊಲದ ಕಡೆ ಹೋಗ್ಯಾನ.
ಯಾವನತ್ತಲ್ಲಿ ಹೊಂಟಾನಿ? ಯಾವಂದ್ ಹೇಳಾಕತ್ತದಿ? ಯಾವ ಹೊಲಕ್ ಹೋಗ್ಯಾನ?
ಹರ್ಯಾಗ ಹಾದಿಲಿ ಹೋಗೋವನ್ ಕರೆದ ಕೆರಿಂದ ಕೋಳಿ ಊಟ ಮಾಡ್ಸಿದಿಲ್ಲ ಕವನ.
ಅಯ್ಯ, ಅವನ್ ಹೇತಿ ಜಗಳಾಡಿ ಊರ್ಗ್ ಹೋಗ್ಯಾಳ. ಮನ್ಯಾಗ ಅಡಿಗೆ ಮಾಡವ್ರ ಯಾರಿಲ್ಲ. ಮತ್ತ ಅದಕ್ಕ ಹೊಂಟಿದ ಕಡಿ ಕರೆದ್ ಊಟ ಮಾಡಿಸರ ಅದನ್ನ ಮಾಡ್ತಾರನ?
ನಿನ್ನ ಸ್ವಭಾವ ನನಗ್ ಗೊತ್ತಿಲ್ಲನ. ಮಂದಿ ಹೆಂಡ್ರು ಬಿಟ್ಟು ತವ್ರ ಮನಿಗ್ ಹೋದ್ರಂದ್ರ ಅವ್ರನ್ನ ಹೆಂಗ್ ಬುಟ್ಟಿಗೆ ಹಾಕೋಬೇಕು ಅನ್ನೋದು ನಿನಗೆಲ್ಲಾ ಗೊತ್ತೈತಿ. ಯಾಕಂದ್ರ ನಾನು ನೀನು ಸಣ್ಣಾಗಿರ್ತಾ ಇಬ್ರು ಲವ್ ಮಾಡಿ ಪ್ರೀತಿಸಿದವ್ರು. ಈಗ ನನ್ನ ಬಿಟ್ಟ ರೊಕ್ಕ ಇದ್ದವನ ಬೆನ್ ಹತ್ತೈದಿ.
ಇಲ್ಲದ ಪಾಜಿಲ್ ಮಾತಾಡ್ಸಾಕ ನಿಂದ್ರಸೇದೇನ? ನಿಂದ ಎಟ್ಟು ದಗದೈತಿ ಅಟ್ ಮಾಡ. ಎಲ್ಲಾರ ಪಾಜಿಲ್ ಮಾಡಿದೆ ಅಂದ್ರ ಉಪ್ರಾಟಿನ ಅದಿ ತಿಂದ ಹೊಕ್ಕಿ ನನ್ ಕೈಯಾಗ ಅತ್ತಿ. ಹೋಗ ಜೊಕ್ಮಾರ ಹೋಗ್ ಬಂದ ದಾರಿ ಹಿಡ್ದ.
ನೋಡಿಲ್ಲ ಎಂಬಿ, ಬಾಳ ಮೆರಿಬೇಡ. ಮೆರದಕ್ಕಿ ಊರಾಗ ಬಾಳ ದಿವಸ ಉಳ್ಯಂಗಿಲ್ಲ. ಏನಿದ್ರು ಮೆರಿದ ಇನ್ನು ಒಂದ ತಾಸ ಐತಿ, ಅಲ್ಲಿ ತಕ ಎಟ್ ಮೆರಿತಿ ಮೆರಿ.
ಅವನು ಅಂಬಿಕಾನ ಮನ್ಯಾಗ ಊಟ ಮಾಡಂತೇವ್ ಅವನು ಹೊಟ್ಟಿನ ಸರಿ ಇಲ್ದಾಗೈತಿ. ಒಂದ್ ಸಣ್ಣ ಕಪ್ಪ ಕಪ್ಪ ಕಡಿಯಾಕ ಹರ್ಯಾಂದ ಏಳೆಂಟು ಸಲ ಸಂಡಾಸ್ಕ್ ಹೋಗೇನ್ ಕರೆ ಇನ್ನೂ ಕಮ್ಮ ಆಗವಲ್ದ. ಅಯ್ಯ ಬಾಕ್ಲಾಕಿನ್ ಬ್ಯಾಡಗಪ್ಪ, ಇದನ್ನ ತಗೋಲೇನ ಚಪ್ಪಲ್ ಬತ್ತಿಗಪ್ಪ ಈಗ ಬೇಡ. ಯಾಕಡೆ ಹೋಲಿ ಇಲ್ಲ ಹೋಗ್ಕೊಂಡ್ ಗಪ್ಪ ದಡ್ಯಾಗ.
ಬೂಟ್ ಅದಾವ, ಒಳಗಿರ್ಬೇಕ ಅವ. ಹರ್ಯಾಗ ಬರ್ತನ ನೀ ಬಾಡ್ಯಾ ಬ್ಯಾಡ ಅಂದ. ಈಗ ಒಳಗ್ ಮನ್ಕೊಂಡಿರ್ಬೇಕ್ ಬಿಸಿಲಾಗ. ಈಗೂ ಯಾರಿಲ್ಲ ಓನ್ಯಾಗ, ಹೋಗಿ ಅವನ್ ಮ್ಯಾಲ ಮನ್ಕೋತಾನ.
ಹಾ, ಲಕ್ಯ ಮಗ ಒಳಗದಾನ ಅಂದ್ರ ಲಕ್ಯ ಮನ್ಯಾಗ ಅದಾನ ಅಂದ ಕೂಡ್ಲೇನ ಈಕಿ ಇಲ್ಲಿ ಮನಿಗ್ ಬಂದಾಳ. ನನಗ್ ಹೇಳ, ನಿನ್ನ ಚಪ್ಪಲ್ಲೇ ಬಡ್ದಿನ ಹೋಗತ್ ಹೇಳ್ಕೆ ಅಂತ ಹೇಳಾಳಿಲ್ಲ ಈಕಿ. ಈಕಿನ ಸಾಕ್ಷಿ ಸಮೇತ ಹಿಡಿದ ಊರಾಗ ಚಪ್ಪಲ್ ಕೊಳ್ಳಾಗ ಸರ ಮಾಡಿ ಕಟ್ಟಿಸಿ ಈಕಿ ಮೆರವಣಿಗೆ ತೆಗೆದು ಬಿಡ್ತಾನ. ಈಗ ಹೆಂಗಿದ್ರು ಒಳ್ಳೆ ಚಾನ್ಸ್ ಸಿಕ್ಕೈತಿ, ಬಾಗಲ ಹಿಕ್ಕಿ ಬರಾಬರಿ ಮಾಡ್ತಾನ ಈಕಿನ. ಈಕಿ ನನಗ ಮಾತಾಡಾಳ ಅಂದ್ರ ಈಕಿನ ಊರಾಗ ಚೇರ್ಮನ್ರನ್ನ, ಯಾರ್ ಹಿರಿಯಾರನ್ನ, ಮುಖ್ಯಸ್ಥರನ್ನ ಎಲ್ಲಾರನು ಕರೆಸಿ ಈಕಿನ ಈಕಿನ ಪೂರಾ ಅಬರ್ಗೇಡಿ ಮಾಡಿ ತಲಿ ಬೋಳಿಸಿ ಕತ್ತಿ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಕ್ ಹಚ್ತಾನ. ಏನ್ ಆಕತಿ ಆಗಲಿ, ಅವಳು ಬಿಡಂಗಿಲ್ಲ ಈಕಿನ.
ಕರಿಯಪ್ಪಣ್ಣ ಫೋನ್ ಹಚ್ಚಿ ಬಾಳ್ ಚಲೋ ಮಾಡಿದೆವ್ವ. ಕರಿಯಪ್ಪಣ್ಣ ನಿಂದ್ರಪ್ಪ, ಫೋನ್ ಹಚ್ಚಿ ಬಾಳ್ ಚಲೋ ಮಾಡಿದ್ ನೋಡಿ ಅಣ್ಣ.
ಯಾಕವ್ವ? ಅವ್ವ ತಂಗಿ, ನೀ ಬಂದ ಬಾಳ್ ಚಲೋ ಮಾಡಿದ್ ನೋಡ. ಒಟ್ಟ ನಿನ್ನ ದಾರಿನ ಕಾಯಕ್ ಹತ್ತೀನಿ ನಾ, ಯಾವಾಗ ಬರ್ತಾಳ ಅಂತ ಹೇಳ್ಕರಿಂದ. ಅದಕ್ಕಾಗಿ ತಂಗಿ ಹೆಂಗಿದ್ರು ಬಂದದಿ ಏನ, ನಾವ್ ಹೋಗಿ ಊರಾಗ ಪಂಚರ್ನ ಹಿರಿಯರ್ನ ಯಾರ್ಯಾರ ಚೇರ್ಮನ್ಗಳನ್ನ ಎಲ್ಲಾರನು ಕರ್ಕೊಂಡ್ ಬರ್ತಾನ. ಒಂದ್ ಸ್ವಲ್ಪ ಇಲ್ಲೇ ನಡಿ, ನೀ ಮುಂದ್ ಕೂತು ಹೋಗಿ ಕರ್ಕೊಂಡ ಬರ್ತಾನ.
ಅಣ್ಣ ಹಿರಿಯಾರ ಪಂಚ್ರ ಯಾಕ
ಹಾ ಏವಾ ದಗದನ ಹಂಗ ಆಗೇತಿ ಅದ.
ಏನಾಗೈತೆ ಯಪ್ಪ?
ತಂಗಿ ಬ್ಯಾಟ್ ಸಿಕ್ಕಾವ, ಬ್ಯಾಟಿ ಬ್ಯಾಟ್ ಸಿಕ್ಕಾವ ಬ್ಯಾಟಿ ಅದಕ್ಕಾಗಿ.
ಯಾಕ್ ಸಿಕ್ಕಾವು ಅಣ್ಣ?
ಹ್ಞೂ
ನಿನ್ನೆ ರಾತ್ರಿ ಮಲದ ಬೇಟೆ ಅದ್ ಹೋಗಿದ್ದೇನ? ಏಸು ತಂದೆ ಮಲ?
ಕಲ್ಲರೆ ತಾವೊಂದ್ ಹಣಿಗೆ ಬಡ್ಕೋತನ. ಬ್ಯಾಟ್ ಅಂದ್ರ ತಂಗಿ, ಅಂಬಿ ನಿನ್ನ ಗಂಡ ನಿಮ್ಮ ಮನ್ಯಾಗ ಇಬ್ರು ಸಿಕ್ಕಾರ, ಅವ್ರನ್ನಿಬ್ರನ್ನ ಕೀಲಿ ಹಾಕಿ ಅದಕ್ಕಾಗಿ ಬಂದನ ಇಲ್ಲಿಗೆ.
ಎಣ್ಣ ನನ್ನ ಗಂಡ ಆ ಅಂಬಿಕಾ ಅಕ್ಕ ನಮ್ ಮನ್ಯಾಗ ಅದಾರು.
ಅದಾರವ, ಅದಕ್ಕಾಗಿ ಹೇಳಾಕತ್ತೇನಿ, ಬಾಗ್ಲ ಹಿಕ್ಕಿ ಬಂದಾನೆ ಅಂತ ಹೇಳಾಕತ್ತೇನಿ.
ಬಗಲ ಹಿಕ್ ಬಂದಿ?
ಹ್ಞೂ, ಅದಕ್ಕಾಗಿ ಹೋಗಿ ಹಿರಿಯರ್ನ ಎಲ್ಲಾರನು ಒಟ್ಟ ಊರ್ ಮಂದಿನ ಕರ್ಕೊಂಡ್ ಬರ್ತೇನ.
ಯಪ್ಪ ಅಣ್ಣ, ನನ್ನ ಬ ನನ್ನ ಬಾಳೆದಾಗ ಕಲ್ ಹಾಕ್ಳಾಕಿ ಬಿದ್ದಾಡಿ ಹೆಂಗಸ, ಆ ಹೆಂಗಸ ಚಲೋ ಅಂತ ತಿಳ್ಕೊಂತೀನಿ, ಇಟ್ಟು ಹೊಲಸದಾಳತ್ ನನಗ ಇಂದ ಗೊತ್ತಾತಪ್ಪ. ಫೋನ್ ಹಚ್ಚಿ ಪಾಡಬಾರ್ದು ಹೊಕ್ಕನ ಆಕೆನ ಜುಪ್ರಿ ಹಿಡದ್ ನೆಲಕ್ ಬಡಿಲಿಕ್ಕ ನನ್ ಹೆಸರ ಕರಿಬೇಡ ಅನ್ನಿ.
ಇವ್ ತಂಗಿ ನನ್ನ ಹೊಟ್ಯಾಗ ಬೆಂಕಿ ಹತ್ತೈತಿ. ನಾನು ಆಕಿನ ನಂಬಿಕೆರಿಂದ ಈಕಿನ ಮದುವೆ ಸಹಿತ ಆಗಿದ್ದಿಲ್ಲ. ನಾ ಹೋಗಿ ಹೋಗಿ ನನಗ್ ಹಿಂಗ ಮಾಡ್ಯಾಳಂದ್ರ ಆಕಿನ. ತಂಗಿ ನೀ ಏನು ತಲೆ ಕೆಡಿಸ್ಕೋಬೇಡ, ನಾ ಹೋಗಿ ಒಟ್ಟ ಮಂದಿನ ಕರ್ಕೊಂಡ್ ಬರ್ತಾನ. ಸೊ ಒಟ್ಟ ನಾ ಹೋಗಿ ಕರ್ಕೊಂಡ್ ಬರ್ತಕ ಬಾಗಲ ತೆಗಿಬೇಡ, ಏನ್ ಹೇಳ್ತಾನ
ಏ ಅಣ್ಣ, ಆಕಿನ ಹಂಗ ಊರ್ ಬಿಡ್ಸೋದ್ ಬೇಡ. ಆಕಿನ ನುಣ್ಣಂಗೆ ತಲಿ ಬೋಳಿಸಿ ಒಪ್ಪರೆ ಬಣ್ಣ ಒಪ್ಪರೆ ಸುಣ್ಣ ಹಚ್ಚಿ ಕತ್ತಿ ಮ್ಯಾಲ ಕುಂಡ್ರಿಸಿ ಮೆರವಣಿಗೆ ಮಾಡಿದ್ರ ಹೆಂಗ?
ತಂಗಿ? ನೀ ಬಂದಿಂದ ನೋಡಕಿತ್ತಾಳ ಅದನ್ನ, ನಾ ಹೋಗಿ ಕರ್ಕೊಂಡ್ ಬರ್ತಾನ ಗಪ್ಪ.
ಕರ್ಕೊಂಡ್ ಬಾ. ಯವ್ವಾ, ನನ್ನ ಗಂಡ ಅಂತವ ಅಲ್ಲ. ಈ ಹೊಲಸ್ ಹೆಂಗಸನ್ ಸಂಬಂಧ ನನ್ನ ಗಂಡನ ಒಬ್ರು ಹೋಗತೇನ. ಇವ್ ಕರ್ಯಾಪನ ಹಿರಿಯಾರ್ನ ಪಂಚರ್ನ ಚೇರ್ಮನ್ಗಳನ್ನ ಎಲ್ಲಾ ಕರ್ಕೊಂಡ್ ಬರ್ತಾನ ಹೋದ. ಹೆಂಗ ಮಾಡ್ಲಿನ ನೋಡ್ತಾನ. ಮನಿಗ್ ಹೊಕ್ಕನ ಆಕಿನ ಬಿದ್ದಾಡಿ ಹೆಂಗಸನ್ ಬಿಡಂಗಿಲ್ಲ ಆಕಿನ. ವಾ ಹೌದವ್ವ, ಕರ್ಯಾಪನ ಹೇಳ್ದಂಗ ಬಾಗ್ಲ ಹಾಕ್ಯಾನ. ಇಬ್ರು ಒಳಗದಾರ, ಅಕ್ಕಿನು ಚಪ್ಪಲ್ ಇಲ್ಲೇ ಅದಾವ, ಅವನುನು ಚಪ್ಪಲ್ ಅದಾವ. ಯವ್ವ ನನ್ ಬಾಳೆ ಹಾಳಾಗಿ ಹೋತ. ನನ್ ಗಂಡ ಹಿಂಗತ ತಿಳಿದಿದ್ದಿಲ್ರೇ ಯವ್ವ. ನಾ ನನ್ ಗಂಡ ಒಳ್ಳೆಯವತ್ತ ತಿಳಿದಿನ್, ನಾ ಹೆಂಗ್ ಮಾಡ್ಲಿವ್ವ? ಅದಕ್ಕ ಎಂಟು ದಿವ್ಸ ಸಂತಿ ಮಾಡಿಲ್ಲ ಮನ್ಯಾಗ. ನನ್ನ ತವ್ರ ಮನಿಗ್ ಕಳ್ಸ್ಬೇಕಂತ ಮಾಡ್ಯಾನವ. ಈಗ ಬ್ಯಾರೆದಕ್ಕಿನ್ ಮಠ ಮಠ ಮದ್ದಿನ ಬಿಸಿಲಾಗ ಬ್ಯಾರೆದಕ್ಕಿನ್ ತಗೋದ್ ಮನ್ಕೊಂಡಾನ ಯವ್ವ. ನನ್ ಹನಿಬಾರ ನನ್ ಗಂಡ ಹಿಂಗತ್ ನಾ ಕನಸ್ ಮನಸ್ಸಿನಾಗ ತಿಳ್ಕೊಂಡಿದ್ದಿದ್ದಿಲ್ಲ ಯವ್ವ. ನನ್ ಗಂಡ ಒಳ್ಳೆಯವತ್ತ ತಿಳ್ಕೊಂಡಿದ್ದೆ ಯವ್ವ. ನನ್ ಗಂಡ ಹಿಂಗ ಮೋಸಗಾರತ್ ನಾ ತಿಳ್ಕೊಂಡಿದ್ದಿದ್ದಿಲ್ಲ ಯವ್ವ.
ನನ್ ಬಾಳೆನ ಹಾಳ್ ಮಾಡಿಟ್ಟಳಕ್ಕೆ ಬಿದ್ದಾಡಿ. ಎಷ್ಟ್ ದಿವ್ಸ ಹೆಣ್ಕೊಂಡ್ ಕೂತಿಳಿ ಆಮೇಲೆ ನನ್ ತವ್ರ ಮನಿಗ್ ಕಳಿಸಿ ನನ್ನ ಗಂಡನ್ ಜೋಡಿ ಸಂಸಾರ ಮಾಡ್ಬೇಕಂತ ಹೇಳಿ ನನ್ ಗಂಡ ಇನ್ನ ನೀ ಬ್ಯಾಡಕ್ಕೆ ಜೋಡಿನ ಬಾಳೆ ಮಾಡ್ತಾನಂದ್ರ ನಾ ಕಟ್ಟಿದ ತಾಳಿ ಹರಿದ್ ಕೊಟ್ಟು ನನ್ ತವ್ರ ಮನಿಗ್ ಹೋಗುದ್ ಆಕೈತೆವ್ವ.
ಯಾರ್ದಾರಿ? ಬಾಗ್ಲ ತೆಗಿರಿ. ಯಾರೀ? ಬಾಗ್ಲ ತೆಗಿರಿ.
ಏ ಅಂಬಿ, ಬಾಗ್ಲ ತೆಗ್ಯಾಂಗಲ್ಲ ಬಿದ್ದಾಡಿ, ಬಾಗ್ಲ ತೆಗ್ಯಾಂಗಲ್ಲ. ಎಷ್ಟ್ ದಿವ್ಸ ಮನಸ್ ಮಾಡಿ ಕೂತಿದ್ ನನ್ ಗಂಡನ್ ಮ್ಯಾಲ. ನನ್ ಬಾಳೆದಾಗ ಉಪ್ಪು ಹಾಕ್ಬೇಕಂತ ಹೊಂಚ್ ಹಾಕೊಂಡ್ ಕೂತಿದ್ದೆ ನಾ ರಂಡಿ. ತೆಗ್ಯಾಂಗಲ್ಲ ಬಾಗ್ಲ, ನೀ ಅಲ್ಲಿ ಒಳಗ ಚೀರ್ಯಾಡು ಬಡ್ಕೋ ಅಳ್ ಒಟ್ಟ ತೆಗ್ಯಾಂಗಲ್ಲ. ಕರ್ಯಾಪನ ಹಿರಿಯಾರ್ ಕರ್ಕೊಂಡ್ ಬರಾಕ್ ಹೋಗ್ಯಾನ. ನಿನಗೊಂದ್ ಗತಿ ಕಾಣ್ಸೇ ಬಿಡ್ತೀವಿ ಅಂತ ಬಿಡಂಗಲ್ಲ. ಹಿಂಗ ಮಾಡಿ ಎಷ್ಟ್ ಮಂದಿದ್ ಬಾಳೆ ಹಾಳ್ ಮಾಡಿದೆ ಹುಚ್ಚ ರಂಡಿ.
ಲಸ್ಮಾವ ಬಾಗ್ಲ ತೆಗಿ.
ಹ್ಮ್ ಅದ ಲಸ್ಮಾವನ ಅದಾನೆ, ಲಸ್ಮಾವನ ಅದಾನೆ. ಬಾಗ್ಲ ತೆಗ್ಯಾಂಗಲ್ಲ, ಉಸುಲರ ಸಿಕ್ಕ ಸಾಯಿ ಅಲ್ಲೇ ಒಳಗ. ನಿಮ್ನ ಇಬ್ಬರನ್ನ ನೋಡಕತ್ತ ಇಂದ ಒಟ್ಟ ಪಡಿಕೆನ ಹರಿತೀನಿ ಇಬ್ಬರ್ದು. ನನ್ ಗಂಡ ಒಳ್ಳೆ ತಿಳ್ಕೊಂಡೆ, ನನ್ ಗಂಡನ ಮಳ್ ಮಾಡಿ ನನ್ ತವ್ರ ಮನಿ ಕಳಿಸಿ ಅವ್ನ ಬುಟ್ಟಿಗೆ ಹಾಕೊಂಡದೇನ ಬಿದ್ದಾಡಿ ಹೆಂಗಸ. ಬಾಗ್ಲ ತೆಗ್ಯಾಂಗಲ್ಲ, ಅಲ್ಲೇ ಒಳಗ ಕೂತ್ ಚೀರ್ಯಾಡ್ ನೀ ಬಾಗ್ಲ ತೆಗ್ಯಾಂಗಲ್ಲ ನಾ.
ಲಸ್ಮಾವ ಬಾಗ್ಲ ತೆಗಿಯವ್ವ.
ಏಯ್, ಯಾವಾಗ ಬಂದಿ?
ಹಾ
ಹಾ,
ಹೂವ ನೀವ್ ಒಳಗಿಲ್ಲನ್ರಿ?
ಬಾಗಿಲ ಯಾಕ?
ಅಲ್ಲ, ನೀವು ಎಲ್ಲಿ ಹೋಗಿರಿ?
ಅಯ್ಯಪ್ಪ, ಹರ್ಯಾಂದ ಹೊಟ್ಟಿ ತಳಮಾಡ್ಸಕತೈತಿ. ಎಂಟ್ ಹತ್ ಸಲ ಸಂಡಾಸ್ಕ್ ಹೋಗಿನಿ, ಕಾಣುವಲ್ದನ್ ಬಕೆಟ್ ಓದಿನಿ, ಸಂಡಾಸ್ಕ್ ಹೋಗಿನಿ, ಬಾಕಲ ಹಾಕಿಕೆದಿ. ಅಯ್ಯವ್ವ,
ಹೂವ ನಾನು ಹೊಣಬಾರ.
ಬಾಗ್ಲ ತೆಗಿರಿ.
ಯಾರ್ದಾರ ಒಳಗ?
ಅಂಬಿಕಾ ಅಂಬಿಕಾ
ನಮ್ ಮನ್ಯಾಗ ಯಾಕೈಕೆ? ಹ,
ಕರ್ಯಾಪನ್ನ ಹೋಗ್ಯಾನ, ಪಂಚರ್ನ ಚೇರ್ಮನ್ಗಳನ್ನ ಹಿರಿಯರ್ನ ಕರ್ಕೊಂಡ್ ಬರ್ತಾ ಊರಾಗ ಹೋಗ್ಯಾನ. ಬ್ಯಾಡ್ ಸಿಕ್ಕ ಇಬ್ರನು ನಿನ್ ಗಂಡನ ಅಂಬಿನ ಒಳಗ್ ಕೀಲಿ ಹಾಕಿ ಬಂದಾರ ಅಂತ ಹೇಳ್ಯಾನ. ನೀವ್ ಹೊರಗದಾರಿ, ನನಗ ದಿಗಲ್ ಹಿಡಿತ ದಿಕ್ ಸಂಸಲ್ದಂಗ ಆಗೇತ್ ನನಗ.
ಅವ್ಯಾಕ ಹಿರಿಯರ್ ಕರ್ಕೊಂಡ್ ಬರ್ಬೇಕ? ಹ, ಯಾರ್ದಾರ ಒಳಗಡ್ಡೆ?
ಹಾ ಈಗ ಗೊತ್ತಾತ್ ನನಗ, ಈಗ ಗೊತ್ತಾತ್ ನಿಂದ ನಾಟಕ.
ಅಂಬಿಕಾ,
ನನ್ನ ದನಿ ಕೇಳಿ ನನ್ ಹೇತಿ ಬಂದ ಅಂತ ಹೇಳಿ ತಿಳಿದ ಪತ್ರಾಸ್ ಹಾರ್ ಹೊಡೆದ ಆ ಸಂಡಾಸ್ ಹತ್ತೈತೋ ಹೊಟ್ಯಾಗ ಕಿಬ್ಬಿ ಕಿಬ್ಬಿ ಮಾಡಾತೈತ. ಯಾರ ಮುಂದ್ ಹೇಳತೈತಿ ಇದ್ ನಾಟಕ? ನಾ ಏನ್ ನಂಬಾಕ ಮಳ್ಳಿಲ್ಲ, ಸಣ್ಣ ಕೂಸ ಅಲ್ಲ. ಹಾ ನಿಮ್ದಿಬ್ಬರ್ದು ಹಕ್ಕಿ ಕತಿ ಈಗ ಗೊತ್ತಾತ್ ನನಗ. ಕರ್ಯಾಪನ ಫೋನ್ ಹಚ್ಚಿ ಹೇಳ್ದ ಪುಣ್ಯ ಹತ್ಲಿ ಅವಂಗ. ಅವ ಚಲೋ ಮನುಷ್ಯ ಅದಾನ ಕರ್ಯಾಪ.
ಗಟ್ಟಿಗೆ ಹೊಡೆದ್ನಿ ಅಂದ್ರ ನಿನ್ನ ಬಾಯಾಗಿನ ಹಲ್ಲೆಲ್ಲ ಉದ್ರಿಯಾವ. ಪತ್ರ ಸಾರ್ ಹೊಡೆದ್ ಹೋಗಾಕ ನಾನು ನಿನ್ನ ಬೆಕ್ಕ ಮಾಡಿದೇನ? ಆ ನನ್ನ ಹೊಟ್ಯಾಗ ಸಂಡಾಸ್ ಹತ್ತೈತಿ, ಸಂಡಾಸ್ ಹೋಗಿ ನೀ ಹೊಟ್ಯಾಗ ಸಂಕಟ ಆಗತೈತಿ ನಾ ಹೇಳಾಕ್ತೇನೆ. ಪತ್ರಾಸ್ ಹೊಡೆದತ್ತ ಅಲ್ಲಿ ಹೋದತ್ತ. ಏ ಅಂಬಿಕಾ, ಹೊರಗ್ ಬಾ ಇಲ್ಲಿ.
ಯಾಕ ಲಕ್ಷ್ಮ?
ನೀ ನಮ್ಮ ಮನ್ಯಾಗ ಹೋಗಿದ್ದಿ?
ಯಾರ್ದ ಯಾರ್ದ ಮನೆ ಮುರಿಬೇಕತಿ?
ಐ
ಆಕಿನ ಬಿಡ್ತೀಯ?
ಯಾ ಯಾರ್ದ ಮನೆ ಮುರಿಬೇಕತಿ?
ಏ ಏನ್ ಏ ಏನ್ ಕಂಡು ಬಡಿಯಾಕತ್ತಿ ನಾನ? ಏನ್ ನಮ್ಮನ್ ಹಿಡ್ದದಿ ಅಂತದ? ಆ
ಏನ್ ಕಂಡು ಮಾತಾಡತೈತೆ? ಬಿದ್ದಾಡಿ ಊರ್ ಬಿದ್ದಾಡಿ ನನ್ನ ಮನ್ಯಾಗ ಯಾಕ ಬಂದ್ ಕೂತದೆ? ಎದ್ರ ಸಂಬಂಧ ಬಂದಿ ನನ್ನ ಮನ್ಯಾಗ? ಆ ಏಸ್ ದಿವ್ಸ ಹೊಂಚ್ ಹಾಕೊಂಡ್ ಕೂತಿರ್ ನಾ ನೀನು ನನ್ ಗಂಡ. ಈಕಿನ್ ತವ್ರ ಮನೆ ಕಳಿಸಿ ನಾವ್ ಇಬ್ಬರು ಇಲ್ಲಿ ಚಲ್ಲಾಟ ಆಡೋಣ ಅಂತ ಹೇಳಿ ಹೊಂಚ್ ಹಾಕೊಂಡ್ ಕೂತಿದ್ದೇನಾ ಊರ ಕಸಬರ್ಗೆ?
ಏ ಏನದ ಬಾಯಿ? ಹಾ, ನಾನು ಆಕಿನ ಕೇಳಾಕ್ತೇನೆ, ನಮ್ಮ ಮನ್ಯಾಗ ಯಾಕೆ ಬಂದಿದೀವ ಅಂತೇಳಿ. ಬಾಯಿಲಿ ಹೊರಗೆ. ಯಾಕವಾ ಇಲ್ಲ ಯಾಕೆ ಹೋಗಿದ್ದಿ ಮನ್ಯಾಗ?
ನೋಡಣ್ಣ, ಅದ್ ಏನ್ ಆತಂದ್ರನ?
ಏನ ಅಣ್ಣ ಆತ್ಯಾ?
I I
ಮತ್ ಮತ್ ಅಣ್ಣ ಆತ್ಯಾನ ಹೊಲ್ಸಿ ಮತ್ ಅಣ್ಣ
ಏ ಲಕ್ಷ್ಮ,
ಏ
ಆತ್ಯಾನ?
ನನ್ ಯಾಕ್ ಬಡಿತೀನಿ?
ಅಣ್ಣ ಅಣ್ಣ ಅಂದ ಅಣ್ಣನ ಮಳ್ಳು ಮಾಡಿ ಅಣ್ಣನ ಸೊಣ್ಣ ಕಳ್ಸಾಕ್ ಬಂದಾಳ ಇಲ್ಲಿ ಬೊಂಬುನಿ ಹಳೆ ಬೊಂಬುನಿ.
ನಾ ಹೇಳುತಕ ತಿಳ್ಕೊ, ಬೇಯ್ಬೇಡ, ನನ್ ಬಡಿಬೇಡ. ನಿನ್ ಗಂಡನ್ ಮ್ಯಾಲ ಮನಸ್ ಮಾಡಿದ್ದು ನಾ ಕರೆ, ನಿನ್ನ ಜಗಳಾಡಿ ಊರಿಗೆ ಕಳ್ಸಿದ್ದು ನಾ ಕರೆ.
ನೋಡ, ಕೇಳ್ದೇನಕಿ ಮಾತ?
ಏ ಅಂಬಿಕವ್ವ,
ಆಕಿಗೆ ನಿನ್ಗ ಮೊದಲಿಂದ್ರ ಐತಿ, ನಾ ಬರ್ಕತ ಮೊದಲಿಂದ್ರ ಏನೋ ಐತಿ, ಅದಕ್ಕ ಆಕಿ ಅಂಜಿಕಿಂತ ರಸ ರೋಸ್ ಬಂದ್ ಮನ್ಯಾಗ ಕೂತಾಳಲ್ಲಿ.
ಏ
ಆ ಇಬ್ರದ್ದು ನಾಟಕ ಐತಿದ್ ಏನೋ,
ಅಂಬಿಕಾ, ನಾವಿಬ್ರು ಗಂಡ ಹೆಂಡತಿ. ನೀನು ಗಂಡನ ಬಿಟ್ಟ ಊರಿಗೆ ಬಂದಕ್ಕಿ. ಮಂದಿ ನಿನ್ನ ಮೊದಲ ನೂರೆಂಟು ಮಂದಿ ಮಾತಾಡ್ತಾರ, ನೂರೆಂಟು ತರ. ಅಂತದ್ರೊಳಗೆ ನೀನು ನಿನ್ನ ಗಂಡನ ಮೇಲೆ ಮನಸ್ಸು ಮಾಡೀನಿ ಅಂದ್ರ ನಮ್ ಗಂಡ ಹೆಂಡತಿನ ದೂರ ಮಾಡ್ಬೇಕಂತ ಹೊಂಚ ಹಾಕಿದೇನ ನೋಡು. ನಿನ್ನ ಯಾರ ಜೋರಿ ಜೀವನದಾಗ ಹುಡುಗಾಟ ಆಡ್ದಂಗ ನಮ್ ಜೀವನದಾಗ ಬಂದೆ ತಿಳ್ಕೊ, ನೀನ್ ತಲ್ಯಾನ್ ಜೊಪ್ರಿನ ಉಳಿಯಂಗಿಲ್ಲ ಒಂದು.
ಅದಕ್ಕ ಬಡದ್ ಓಡ್ಸ್ಯ ನಾವು. ಹಾ ಹೇಳ್ತಾ ಕೇಳ, ನಿನ್ ಮ್ಯಾಲ ಮನಸ್ಸಾಗಿತ್ತು ಅದಕ್ಕ ತವ್ರ ಮನೆಗ್ ನಿನ್ ಹೆಂಡತಿನ ಕಳ್ಸೇನಿ, ಆಕಿ ನಿನ್ ಜೋಡಿ ಬಾಳೆ ಮಾಡಕದ ಆತ, ನಿನ್ ಮ್ಯಾಲ ಮನಸ್ಸಾಗೈತೆ ಆತ, ಅದಕ್ಕ ಗಂಡನ್ ಬಿಟ್ಟು ಬಂದ್ ನಿಂತಾಳ ಇಲ್ಲಿ ತವ್ರ ಮನ್ಯಾಗ. ಎಲ್ಲಾರ್ ಬಾಳೆ ಹಾಳ್ ಮಾಡಾಕ ಏಟ್ ಮಂದಿ ಹಾಳ್ ಮಾಡಿ ಬಾಳಿ.
ನಾ ಹೇಳ್ತೇನೆ ತಿಳ್ಕೊ ಇಲ್ಲಿ. ಏನವ್ವ ನೀ ಏನು ಒಳ್ಳೆ ಕೆಟ್ಟ ತಿಳ್ಕೊಂಡಿನ್ಲೆ ಹಿಂಗ್ ಮಾಡಕತ್ತೇನಿ? ಬೇಡ, ಹಿಂಗಾದ್ರ ಈಕಿ ಜೀವನದಾಗ ಎಲ್ಲಾರು ನಮ್ಮ ಊರ್ ಅಳಗಾಲ್ ಮಾಡಂಗ್ ಕಾಣಿಸ್ತಾಳ.
ಹಾ
ಈಕಿನ ಮೊದಲು ಮದ್ವಿ ಮಾಡೋಣ ಇಲ್ಲಿ.
ಯಾರ್ಗ್ ಮಾಡ್ತಿ ಮದ್ವಿ? ಪೈಲ ಗಂಡಗೇನ್ ಹೇಳ್ತಿ?
ಪೈಲೆ ಗಂಡ ಇಕ್ಕಿ ಮೇಲೆ ಏನು ತಪಸ್ ಕೂತಿರ್ತಾನ? ಮದ್ವಿ ಆಗಿ ಬಾಳೆ ಕತ್ತಿರ್ಬೇಕಳ. ಏನ್ ಹಂಗ ತಿರುಗತಿ ಊರ್ ಬಾಗಿಲಿಗೆಲ್ಲ ಉಪ್ಪು ಹಾಕೋತ ಅವಂಗೂ ತಿರುಗಂದೇನ?
ಹಾ ಅಲ್ಲಿ ಹಿಂಗ ಮಾಡಿರ್ಬೇಕ್ ನೋಡ್ರಿ. ಈಕಿ ಗಂಡನ ಮನ್ಯಾಗ ಏನೋ ಕಾರ್ಬಾರ್ ಮಾಡ್ಯಾಳ ಈಕಿ, ಅದಕ್ಕ ಈಕಿನ ನಡ ಮುರಿಯಂಗ್ ಒದ್ದು ಓಡ್ಸ್ಯ ನಾವ್ ತವ್ರ ಮನೆಗೆ.
ಏನ್ ಯಾಕೆ ಮಾಡಬಳಕಲ್ಲಿ ಇಲ್ಲಿ ಅದನ್ನ ತೆಗೆದ್ಬೇಡ. ಹಿಂಗ ಬಿಟ್ರೆ ಇಂದ ನಮ್ ಮನಿಗೆ ಬಂದ್ರು ನಾಡ್ ಬ್ಯಾರೆದವ್ರ ಮನಿಗೆ ಹೋಗ್ಕಾಳ. ಕರಿಯಪ್ಪನ ಜೋಡ್ನಿಕಿನ ಮದ್ವಿ ಮಾಡೋನು.
ಹಾ ಕರ್ಯಾಪನು ಈಕಿ ಮ್ಯಾಲ ಮನ್ಸಿಟ್ಟು ಬಾಳ ದಿವ್ಸ ಆತ, ಈಕಿ ಸಲುವಾಗಿ ಅವ್ ಮದ್ವೆ ಆಗಿಲ್ಲತ್ತ.
ಹೌದಾ ಗಬ್ರುತಿ? ಹಂಗಾದ್ರ ಕರಿಯಪ್ಪನ ಕರ್ಸುನು, ಈಕಿನ ಮದ್ವಿನ ಮಾಡೋನು.
ಮದ್ವಿ ಮಾಡಿಸಿ ಗಾದಿ ಏರ್ಸೇ ಬಿಡುನು. ಮಂದಿ ತಲಿ ಬಾಳ ಕೆಡ್ಸಾತಾಳಿಕಿ, ಗಂಡ ಗಂಡಸರ್ ತಲಿ ಕೆಡ್ಸಾಕತ್ಯಾಳ.
ಮರಯ
ಈಕಿ ಅದ್ರಿಲಿಕ್ ಹೆಂಗಸ ಬಾಳ್ ಪಿತ್ರ ಪಿಲ್ಲೆದಾಳಿಕ್ ಹೆಂಗಸ ಬಾಳ್ ಮೋಸಗಾರ್ತಿದಾಳಿಕಿ.
ಏಯ್, ಏನ್ ಬೈಯಾಕತ್ತಿದೆ ನೀನು?
ಆ ಹಾ ನಾಳೆ ಬಾಳೆದಾಗ ಉಪ್ಪು ಹಾಕಾಕ್ ಬಂದೆ ನೋಡ್ಕೋತ ಸುಮ್ ಇರ್ಲೇನ?
ಅಕಿನಾಕ ಬೈಯಾಕತ್ತಿದಿ?
ಹೋಗ್ಯವ್ವ ಒಳಗ್ ಹೋಗ್ಯವ್ವ, ನನ್ ಗಂಡದನ್ ಹೋಗ್ಯವ್ವ ಅತ್ ಒಳಗ್ ಹಾಕಿ ಬಾಗಿಲ್ ಕುಂದ್ರ ನಾವ್ ಏನ್ ಮಾತಾಡತ್ತಿದ್ದೆ ನೀನ?
ನಾ ಹೆಂಗದ ನಿನ್ಗೆ ಗೊತ್ತಿಲ್ಲನ? ಅಲ್ಲ, ನಾ ಅಂತ ಹೋದ ನೀನ? ಹಾ, ಮತ್ತ ಅದನ್ಯಾಕ ಊರ ಬಾಯ್ ಮಾಡ್ಬೇಡಿ.
ನೀ ಅಂತಾವಿಲ್ಲ, ಆಕಿ ನಿನ್ನ ತಲೆ ಕೆಡ್ಸ್ಯಾಳ.
ಅಂಬಿಕವ್ವ ಲಕ್ಕಪ್ಪ ಇಬ್ರು ಕೂಡ ಒಳಗ್ ಹೋಗಿ ಕಿಮ್ಮತ್ ಕಮ್ಮ ಆಕತಿ. ಹಾ, ನಂದು ಹೋದ್ರ ನಿಂದು ಹೋದಂಗಲ್ಲನ? ಇದ ಒಮ್ಮೆ ಹೇಳ್ತಾನ, ನಮ್ಮ ಮನಿ ಕಡೆ ಬಂದ್ ಗಿಂದೀನಿ, ಬಾಯಿ ತುಂಬಾ ಹಾಕಾತನೆ ಅಂತ ಕೆಲಸ ಮಾಡಿ ಬನ್ನಿ ನಡಿ.
ಹೋಗ ಕರ್ಯಾಕನ ಮದ್ವೆ ಆಗಿಲ್ಲ ನಿನ್ ಸಂಬಂಧ ನಿನ್ನ ಹೆಸರ್ ಮ್ಯಾಲ ತಪಾ ಕೂತಾನು. ಹೆಂಗೋ ಗಂಡನ್ ಬಿಟ್ಟ ತವ್ರ ಮನ್ಯಾಗ ಬಂದಿತ್ತದಿ, ಹೋಗ ಅವ್ನ ಜೋಡಿನ ಬಾಳೆ ಮಾಡೋಗ, ಹೋಗ್ ಕರ್ಯಾಕನ್ ಜೋಡಿ ಬಾಳೆ ಮಾಡೋಗ.
ಏ ಇಕ್ಕೇನ್ ಹೋಕಳ, ನಾಳೆ ಕರೆಸಿ ನಾವ ಈಕಿ ಕೊಳ ತಾಳಿನ ಕಟ್ಟಿಸಿ ಬಿಡುನು. ಹಾ
ನಾಳೆ ಮದ್ವಿ ಮಾಡೇ ಬಿಡುನು.
ಅಣ್ಣ, ಗಂಡ ಹೆಂಡ್ರ ಚಂದಂಗ್ ಬಾಳೆ ಮಾಡ್ರಂದ್ರ ನನ್ ಹೊಟ್ಯಾಗ ಬೆಂಕಿ ಬೀಳ್ತಿತ್ತ. ಅವ್ರದು ನೋಡುದ್ ಹಾಕಿದ್ದಿಲ್ಲ ನನಗ. ಆಗ್ಲೇನಾ ಏನೋ ನಂದ್ ಮದ್ವಿ ಮಾಡ್ತಾನಂದ್ರಿ ಅಟ್ಟ ಸಾಕ, ನನಗ್ ಬಾಳ ಸಂತೋಷ ಆತ. ನನಗೂ ಒಂದ್ ಮದ್ವಿ ಮಾಡ್ಬಿಡ್ರಣ್ಣ.
ಮಾಡ್ತತೇವ, ಹೋಗ್ ನಿನ್ ಮನೆಗ್ ನೀ ಹೋಗ್ ನಡಿ. ಬಾಳ ಸಂತೋಷ ಆತತ್.
ಆ ಮಂದಿ ಮಾತು ಕೇಳಿ ನೀ ತವ್ರ ಮನಿಗ್ ಓಡಿ ಹೋಗುದು ಬಿಡ. ನೀ ಸುದ್ದಿ ಇದ್ದಿ ಅಂದ್ರ ನಂದ್ಯಾಕ್ ಹಿಂಗ ಆಕೈತೆ ಬಾಳೆ? ಮಂದಿ ಮಾತು ಕೇಳಿ ಓಣ್ಯಾಗ ಹುರ್ರಿ ಅಂತ ಜಗಳ ಮಾಡೋದು ನೋಡ ಹೆಂಗದಾರ ಮಂದಿ. ಸಡ್ಲ್ ಕಂಡಿತಾರ, ಶಕ್ಕಿ ಬಡಿತಾರ. ಈಗಾರ ತಿಳಿತಿಲ್ಲೋ?
ತಿಳಿತಾಳ್ರಿ ನಡ್ರಿ. ಸಂತೆ ಅದು ಮಾಡ್ಯಾರಿಲ್ಲ ಮನ್ಯಾಗ ಅಡಿಗೆ ಮಾಡಾಕ, ನಡ್ರಿ ಒಳಗ ಅಡಿಗೆ ಮಾಡ್ತಾನು ಊಟ ಮಾಡಾಕಿರೇ ನಡ್ರಿ.
ಬಾ.
ಯವ್ವಾ ದೇವ್ರ ಬಸವಣ್ಣ ಬಂಡಿಗಿನಿ ಬಸವಣ್ಣ ದೊಡ್ಡವಂದದಿ ಅಪ್ಪ ಬಿಳಿ ಗುಡಿಯಾವ. ಆ ನನ್ನ ಬಾಳೆ ವಾಟಾಳೆ ಮಾಡ್ಬೇಕಂತ ಹೇಳಿ ಇದ್ದುದು ಒಂದ್ ಇಲ್ಲದು ಒಂದ್ ನನ್ನ ತಲಿ ತುಂಬಿಸಿ ನನ್ನ ತವ್ರ ಮನಿ ಕಳಿಸಿ ನನ್ನ ಗಂಡನ ಮ್ಯಾಲ ಮನಸ್ ಮಾಡಿಳತಕಿ ಬಿದ್ದಾಡಿ. ಯವ್ವಾ ಇನ್ನೇಮಿ ನೂರ್ ಮಂದಿ ನೂರ್ ಮಾತ್ ಹೇಳ್ರು ಈ ಕಿವಿಲಿ ಕೇಳಿ ಕಿವಿಲಿ ಬಿಟ್ಟು ಬಿಡ್ತೀನಿ ಯವ್ವ. ತವ್ರ ಮನಿಗ್ ಹೋಗಿ ಕೂತ್ರ ನಮ್ ಬಾಳೆನ ನಾವ ನಮ್ ಕೈಯಾರ ಅಳಗಾಲ್ ಹಚ್ಕೊಂಡಂಗ ಆಕೈತಿ. ತವ್ರ ಮನಿಗ್ ಹೋಗಂಗಿಲ್ಲ ಯವ್ವ. ಇನ್ನು ಯಾರ್ ದುನೆ ಹೇಳ್ರು ಉಂಡ್ಲಿ ಉಪಾಸ ಇರ್ಲಿ ಬಡತಾನ್ ಇರ್ಲಿ ಸಿರ್ತಾನ್ ಇರ್ಲಿ, ನನ್ ಗಂಡ ಕಾಲಿಲಿ ಹಾಕಿರ ನಾ ಕೈಲ ತಗೊಂಡ್ ತಿಂದ ನನ್ ಗಂಡನ್ ಜೋಡಿ ಬಾಳೆ ಮಾಡ್ತೀನಿ ಯವ್ವ. ಇನ್ನೇಮಿ ಶಿಕಾರ ಮಾತ್ ತಲ್ಯಾಗ ತಗೊಂಡ್ ತವ್ರ ಮನಿಗ್ ಹೋಗಿ ಕೂತ್ ನಮ್ ಬಾಳೆ ನಾವ್ ವಾಟಾಳ್ ಮಾಡ್ಕೋತ.